ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಕರಿಮಣಿ ತಾಳಿ ಪೋಣಿಸೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ತುಂಬಾ ಈಸಿಯಾಗಿ ಬೇಗನೆ ಪೋಣಿಸ್ಕೋಬಹುದು. 5ರಿಂದ 10 ನಿಮಿಷದೊಳಗಡೆ ನಿಮ್ ತಾಳಿನ ಪೋಣಿಸ್ಕೋಬಹುದು. ಎಷ್ಟೇ ಚಿಕ್ಕ ಗುಂಡಾಗಿದ್ರು ಕೂಡ ಬೇಗ ಪೋಣಿಸ್ಕೋಬಹುದು. ಅದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಏನ್ ಬೇಕು ಅಂತ ಕೂಡ ಪೋಣಿಸೋಕೆ ನಿಮಗೆ ತೋರಿಸ್ಕೊಡ್ತೀನಿ. ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ಅನ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ನೋಡಿ. ಸೂಜಿ ತಗೊಂತಾ ಇದ್ದೀನಿ. ದಾರದಲ್ಲಿ ಏರ್ಸಕ್ಕೆ ಈ ರೀತಿ ಕರಿಮಣಿಗಳು ಇದ್ದಾಗ, ಚಿಕ್ಕದಾಗಿದ್ದಾಗ ಏರ್ಸಕ್ಕೆ ಬರೋದಿಲ್ಲ. ಕೈಯಲ್ಲಿ ಪೋಣ್ಸಕ್ ಹೋದ್ರೆ ದಾರದಲ್ಲಿ ಹೋಗ್ತಾ ಇರಲ್ಲ. ನಾನು ಸೂಜಿ ಮುಖಾಂತರ ನಿಮಗೆ ಯಾವ ರೀತಿ ಏರ್ಸ್ಬೇಕು, ದಾರದಲ್ಲಿ ಪೋಣಿಸ್ಕೋಬೇಕು ಅನ್ನೋದು ನಾನು ನಿಮ್ಗೆ ತೋರ್ಸ್ಕೊಡ್ತೀನಿ. ಇವು ಹೆಮ್ಮಿಂಗ್ ಸೂಜಿನೇ, ಆದ್ರೆ ಇದು ಇಲ್ಲಿ ದಪ್ಪ ಇದೆ ಹೋಲು. ಈ ರೀತಿ ಇರೋದನ್ನ ತಗೋಬೇಡಿ. ಈ ರೀತಿ ತೆಳುವಾಗಿರುತ್ತೆ ಹೋಲು, ಈ ರೀತಿ ತೆಳುವಾಗಿರುತ್ತೆ ಹೋಲು, ಅದನ್ನ ತಗೊಳ್ಳಿ, ತುಂಬಾ ಚೆನ್ನಾಗಿ ಕೂರುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ನೋಡಿ ಎಷ್ಟು ಚಿಕ್ಕದಾಗಿದೆ. ಈ ರೀತಿ ಚಿಕ್ಕದಾಗಿ ಇರೋದನ್ನ ತಗೋಬೇಕು ನೀವು. ಇದೆಲ್ಲ ಸ್ವಲ್ಪ ದಪ್ಪ ಇರುತ್ತೆ. ಇದ್ರಲ್ಲಿ ಆ ಕರಿಮಣಿಯನ್ನ ಹಾಕಿದ್ರೆ ದಾಟೋದಿಲ್ಲ, ಈ ಕಡೆಯಿಂದ ದಾಟೋದಿಲ್ಲ, ದಾರದಿಂದ ಹೊರಗೆ ಬರೋದಿಲ್ಲ. ಈ ರೀತಿ ಚಿಕ್ಕದಿರೋದು ತಗೋಬೇಕು. ಇದೆರಡು ಬರುತ್ತೆ. ದಾರ ತಗೊಂಡಾಗ ನೀವು ದಾರ ಜೊತೆ ಕೇಳಿದ್ರೆ ಈ ರೀತಿ ಇರೋದನ್ನ ಸೂಜಿ ಕೊಡ್ತಾರೆ. ಅದಕ್ಕೆ ಅದ್ರೊಳಗೆ ಪೊಣ್ಸಕ್ಕಾಗಿ ಈ ಸೂಜಿ ಇರುತ್ತೆ. ಈ ರೀತಿ ದಾರದ ರೀಲ್ಗಳು ಸಿಗ್ತವೆ, ನೀವು ತಗೋಬಹುದು. ಕಲರ್ಸ್ ಎಲ್ಲ ಕಲರ್ಸ್ ಅಲ್ಲಿ ಸಿಗುತ್ತೆ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಅಲ್ಲಿ ತಗೋಬಹುದು. ಇದು ತುಂಬಾ ತೆಳು ಇರುತ್ತೆ ದಾರ. ಎರಡ್ ಮಡಕೆ ಮೇಲೆ ಹಾಕಿದ್ರೆ ಆಗುತ್ತೆ. ನೀವು ಶಿವದಾರ ಅಂತ ಏನ್ ತಗೊಂತಿರಲ್ಲ ಅದೇ ರೀತಿ ಬರುತ್ತೆ. ಇಲ್ಲಾಂದ್ರೆ ಕರಿಮಣಿಗೆ ಅಂತ ಪೋಣ್ಸಕ್ ದಾರ ಸಿಗುತ್ತೆ, ಅದೇ ರೀತಿನೇ ಇರುತ್ತೆ, ಗಟ್ಟಿ ಇರುತ್ತೆ ಸ್ವಲ್ಪ, ಆದ್ರೆ ತೆಳುವಾಗಿ ಇರುತ್ತೆ ಅಷ್ಟೇ. ಈ ಸಣ್ಣ ಮಣಿ ಏರ್ಸಕ್ಕೆ ಈ ತರ ದಾರ ತುಂಬಾ ಚೆನ್ನಾಗಾಗುತ್ತೆ. ದಾರ ಈ ರೀತಿ ಕೌಲೊಡ್ದು ಇರುತ್ತಲ್ಲ, ಸ್ವಲ್ಪ ಕ್ರಾಸ್ ಆಗಿ ಇದನ್ನ ಕಟ್ ಮಾಡ್ಕೊಳ್ಳಿ. ಈ ರೀತಿ ಏರ್ಸ್ಕೋಬೇಕು. ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ದಾರನ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಒಂದು ಅರ್ಧ ಮಾರಷ್ಟು ತಗೊಂಡಿದ್ದೀನಿ. ತಗೊಂಡು ಇಲ್ಲಿ ಮೊದಲಿಗೆ ಕೊನೆಗೆ ಗಂಟು ಹಾಕ್ತಾ ಇದ್ದೀನಿ. ಎರಡು ಎಳೆ ಮೇಲೆ ತಗೊಂಡಿದ್ದೀನಿ ನಾನು ಇವಾಗ. ಇವಾಗ ಪೋಣಿಸೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವು ಕರಿಮಣಿ ಗುಚ್ಚು ತಗೊಂಬಂದಾಗ ಈ ರೀತಿ ಗುಚ್ಚು ಇರುತ್ತಲ್ವಾ, ಇದು ನೋಡಿ ಪೋಣಿಸಿರೋದೇ ಇದೆ ಗುಚ್ಚು. ನಾನು ಇದ್ರಲ್ಲಿ ಒಂದ್ರಲ್ಲಿ ಈ ತರ 3 ಅಥವಾ 4 ಈ ತರ ಇರುತ್ತೆ. ಇದ್ರಲ್ಲಿ ಒಂದನ್ನ ತಕೊಂತಾ ಇದ್ದೀನಿ ನಾನು. ಒಂದನ್ನ ತಕೊಂಡ್ಬಿಟ್ಟು ಇಲ್ಲಿ ಮೊದಲಿಗೆ ಈ ನಾಲ್ಕು ತರ ನಾಲ್ಕಿದೆ, ಇದ್ರಲ್ಲಿ ಒಂದನ್ನ ಯಾವ್ದಾದ್ರು ಎತ್ಕೋಬೇಕು. ಹಿಂಗೆ ಎತ್ತಿ ಇಟ್ಕೊಂಡು ಈ ರೀತಿ ನಿಮಗೆ ಗ್ರಿಪ್ ಸಿಗೋ ತರ ಇದನ್ನ ಹಿಡ್ಕೊಳ್ಳಿ.
ಈ ರೀತಿ ಇಟ್ಕೊಂಡು ನೋಡಿ, ಇವಾಗ ಪೋಣಿಸು ತೋರಿಸ್ತೀನಿ. ಈಸಿಯಾಗಿ ಬೇಗ ಪೋಣಿಸ್ಕೊಂಡ್ಬಿಡ್ಬೋದು, ಒಂದು 10 ನಿಮಿಷದಲ್ಲಿ ಪೋಣಿಸ್ಬಿಡ್ಬೋದು. ನೋಡಿ, ಒಂದೇ ಸಲಿಗೆ 10 ಗುಂಡು ಏರ್ಸ್ಬಿಡ್ಬೋದು. ಕೈ ಹಿಡಿಯಲ್ಲ, ಬೇಗ ಆಗುತ್ತೆ. ಸ್ವಲ್ಪ ಸೂಜಿ ಒಂದು ಪೋಣಿಸ್ಕೊಂಡ್ಬೇಕಾದ್ರೆ ಬೇಗ ಆಗ್ಬಿಡ್ತು ಅಂದ್ರೆ ಪೋಣಿಸೋದು ಅರ್ಧ ಬೇಗನೆ ಆಗೋಗುತ್ತೆ. ಒಂದು 10-15 ನಿಮಿಷದಲ್ಲಿ ನೀವು ತಾಳಿನ ಪೋಣಿಸ್ಕೊಂಡ್ಬಿಡ್ಬೋದು. ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸ್ವಲ್ಪ ಈ ರೀತಿ ಎಳ್ಕೊಂತ ಅದು ತೆಗೆಯದೆ ಬೇಡ, ನೀವು ಹಾಗೆ ಏರ್ಸ್ಬಿಡ್ಬೋದು. ಈ ರೀತಿ ಪೋಣಿಸ್ಕೊಳ್ಳಿ, ಬೇಗ ಆಗುತ್ತೆ. ಎಷ್ಟು ಸಣ್ಣದಿದ್ರು ಕೂಡ ಪೋಣಿಸ್ಕೊಂಡ್ಬಿಡ್ಬೋದು ನೀವು. ಮತ್ತೆ ಇದನ್ನ ತೆಗೆದ್ರಿ ಅಂದ್ರೆ ಗುಂಡು ಕೈಯಲ್ಲಿ ಹಿಡಿಯಕ್ಕೆ ಟೈಮ್ ಹಿಡಿಯುತ್ತೆ, ಕೈಯಿಂದ ಜರ್ಕೊಂಡು ಹೋಗ್ತಾ ಇರುತ್ತೆ, ಹಿಡ್ಕೊಳಕ್ ಕೈ ಕೂಡ ಸಿಗ್ತಾ ಇರಲ್ಲ ಈ ಸಣ್ಣ ಗುಂಡಾಗಿರೋದ್ರಿಂದ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ನೋಡಿ, ಇವಾಗ ಒಂದ್ ಲೈನ್ ಪೂರ್ತಿ ಪೋಣಿಸ್ಕೊಂಡ್ ಬಂದಿದ್ದೀನಿ ನಾನು. ಇದನ್ನ ಈಗ ಬಿಚ್ಚಿ ತೋರಿಸ್ತೀನಿ. ಇದು ನಾವು ಹಾಕಿರೋ ದಾರ, ಇದು ಕರಿಮಣಿ ಕುಚ್ಚಲ್ಲಿ ಇರೋ ದಾರನೇ. ಇದನ್ನ ಈಗ ನಾನು ಕಟ್ ಮಾಡಿ ತೆಗಿತೀನಿ ನೋಡಿ. ನೋಡಿ, ಇವಾಗ ಏರ್ಸಿದ್ದೀನಲ್ಲ, ಈ ದಾರದಿಂದ ಈ ಕಡೆ ಕಳಿಸಿದ್ರೆ ಪೂರ್ತಿ ಈ ಕಡೆ ಹೋಗುತ್ತೆ. ಒಂದು ಲೈನ್ ಪೋಣಿಸ್ಕೊಂಡೆ. ಇದರಲ್ಲಿ ನಾನು ನಿಮ್ಗೆ ಆವಾಗಲೇ 4 ತೋರಿಸಿದ್ದೆ, ಇವಾಗ 3 ಇದೆ. ಕಾಣಿಸ್ತಾ ಇದೆಯಾ? 1 2 1 2 3. ಒಂದನ್ನ ಇವಾಗ ನಾನು ಪೋಣಿಸಿದೆ. ಇದೇ ರೀತಿ ಇನ್ನೊಂದು ಕೂಡ ನಿಮಗೆ ಪೋಣಿಸಿ ತೋರಿಸ್ತೀನಿ, ನೋಡ್ಕೊಳ್ಳಿ. ನೋಡಿ, ಒಂದನ್ನ ತಕ್ಕೊಂತ ಇದ್ದೀನಿ ನಾನು ಇವಾಗ. ತಕ್ಕೊಂಡು ಈ ರೀತಿ ಇಟ್ಕೊಳ್ಳಿ, ಸ್ವಲ್ಪ ಮುಂದೆ ಸರಿಸಿ. ಸೂಜಿಯನ್ನು ಪೋಣಿಸಿ ರೆಡಿ ಇಟ್ಕೊಂಡಿರ್ತೀರಲ್ಲ ದಾರನ, ಅದನ್ನ ಇದ್ರೊಳಗಡೆ ಹೀಗೆ ಹಾಕ್ತಾ ಹೋಗಿ. ಮತ್ತೆ ಇಲ್ಲಿ ಎಲ್ಲಿ ಬಿಟ್ಟಿರ್ತಿರಲ್ಲ ಅದ್ರ ಪಕ್ಕನೇ ತಗೋಬೇಕು.
ಈ ಥರದ ಮಣಿ ಏರಿಸ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ ಪೋಣಿಸೋದು. ಈ ಗುಂಡನ್ನು ಕೈಯಲ್ಲಿ ಹಿಡ್ಕೊಳ್ಳೋಕೆ ಆಗ್ತಿರಲ್ಲ, ಅಷ್ಟು ಜಾರ್ತಾ ಇರುತ್ತೆ. ಈ ಥರ ಪೋಣಿಸ್ ನೋಡಿ ನೀವು ಎಷ್ಟು ಬೇಗ ಆಗುತ್ತೆ ಅಂತ. ಇದು ತುಂಬಾ ಸುಲಭವಾದ ವಿಧಾನ. ಈ ರೀತಿ ಒಂದ್ಸಲ ನೀವು ಕರೆಮಣಿ ತಾಳಿ ಅಥವಾ ಮಕ್ಕಳ ಯಾವ್ದಾದ್ರು ಸರ ಹರಿದಿದ್ರೆ ಈ ರೀತಿ ಪೋಣಿಸಿ ನೋಡಿ, ಎಷ್ಟು ಬೇಗ ಪೋಣಿಸೋದಾಗುತ್ತೆ ಅಂದ್ರೆ ನೀವೇ ಆಶ್ಚರ್ಯ ಪಡ್ತೀರ, ಇಷ್ಟು ಬೇಗ ನಾನು ಸರನ ಪೋಣಿಸಿ ಮುಗಿಸಿದೆ ಅಂತ. ನೋಡಿಲ್ಲಿ ಒಂದು ಲೈನ್ ನಾನು ಪೂರ್ತಿ ಇವಾಗ ಹಾಕಿದ್ದೀನಿ. ಇದನ್ನ ನಾನು ಇದನ್ನೀಗ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಈ ರೀತಿ ಸರ್ಸ್ಕೋಬೇಕು. ಸರ್ಸ್ಕೊಂಡ್ಮೇಲೆ ಇದು ನಾವು ಪೋಣಿಸಿರೋ ದಾರ, ಇದು ಮೊದಲಿಗಿದ್ದ ದಾರ, ಅದನ್ನ ಕಟ್ ಮಾಡಿ ತೆಗೆದು ಬಿಡ್ಬೇಕು. ತೆಗೆದ್ರೆ ಈಗಾಗುತ್ತೆ ನೋಡಿ. ಎರಡು ಲೈನ್ ಪೋಣಿಸ್ಬಿಟ್ಟೆ ನಾನು ಇವಾಗ. ಇದೇ ರೀತಿ ಪೂರ್ತಿ ನಿಮ್ಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತನ್ನ ನೀವು ಪೋಣಿಸ್ಕೋಬೇಕು. ನೋಡಿ, ಇಲ್ಲಿ ಒಂದು ಗುಂಡಿದೆ, ನಾನು ಹಾಗೆ ನಿಮಗೆ ತೋರಿಸ್ತೀನಿ ನೋಡಿ. ಗುಂಡಾದ್ರೆ ನಾವು ಈ ರೀತಿ ತಕ್ಕೋಬೇಕು. ಮತ್ತೆ ಇಲ್ಲಿ ಕೈಯಲ್ಲಿ ಕೂಡ ಕ್ಯಾಪ್ಚರ್ ಮಾಡ್ಬೇಕು ಎಲ್ಲಿ ಇರುತ್ತೆ ಅಂದ್ಬಿಟ್ಟು. ನೋಡಿ, ಇದು ತುಂಬಾ ಕೈ ಹಿಡಿಯುತ್ತೆ. ಈ ಸಮಯದಲ್ಲಿ ಒಂದು 10 ಗುಂಡನ್ನ ನೀವು ಪೋಣಿಸ್ಬಿಡ್ಬೋದು. ನಾನು ಇವಾಗ ರೆಡಿ ಇದಕ್ಕೊಂದು ಪೋಣಿಸಿದ್ದೀನಿ, ಸ್ವಲ್ಪ ಲೆಂತ್ ಆಗಿದೆ. ಅದನ್ನ ನಾನು ಇದಕ್ಕೆ ಉದ್ದ ಕಡಿಮೆ ಇರೋದಕ್ಕೆ ಇದ್ರಲ್ಲಿ ತಕ್ಕೊಂತೀನಿ. ನಾನು ನಿಮಗೆ ತೋರಿಸ್ತೀನಿ ಅದು ಯಾವ ರೀತಿ ಅಂದ್ಬಿಟ್ಟು. ನಿಮ್ದು ಯಾವ್ದಾದ್ರು ಸರ ಒಂದು ಪೋಣಿಸಿದ ರೆಡಿ ಇದ್ದಾಗ ನೀವು ಯಾವ ರೀತಿ ಇದನ್ನ ಪೋಣಿಸ್ಕೋಬಹುದು. ಸೂಜಿಗೆ ದಾರ ಪೋಣಿಸ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋದು ಮೊದಲಿಗೆ ತೋರಿಸಿದೀನಲ್ಲ, ಅದೇ ರೀತಿ ಮಾಡ್ಕೊಂಡು ನೋಡಿ. ನಿಮಗೆ ಎಷ್ಟು ಹೆಚ್ಚಿಗೆ ಆಗಿರುತ್ತಲ್ಲ ಅಷ್ಟನ್ನ ನೀವು ಇದಕ್ಕೆ ಆ ಕಡೆಯಿಂದ ಈ ಕಡೆಗೆ ತಕ್ಕೊಂಡ್ಬಿಡ್ಬೋದು ಬೇಗನೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ನೋಡಿ, ನಿಮಗೆ ಎಷ್ಟು ಹೆಚ್ಚಿಗೆ ಆಗಿರುತ್ತಲ್ಲ ಅದನ್ನ ನೀವು ಈ ಕಡೆಗೆ ತಕ್ಕೋಬಹುದು. ನೋಡಿ, ಇದು ಲೆಂತ್ ಇದೆ ತುಂಬಾ, ಇದು ಸ್ವಲ್ಪ ಕಡಿಮೆ ಆಗಿತ್ತು ನನಗೆ, ಹಾಗಾಗಿ ನಾನು ಅದನ್ನ ಈ ಕಡೆಗೆ ಸರ್ಸ್ಕೊಂತ ಇದ್ದೀನಿ. ಎಳ್ಕೊಂಡ್ರೆ ಬರುತ್ತೆ. ಇದೆ. ಇಲ್ಲಿ ಮೊದಲಿಗೆ ಗಂಟು ಹಾಕೊಂಡಿದ್ದೀನಿ. ಅದೇ ರೀತಿ ಇದನ್ನು ಒಂದು ದಾರವನ್ನು ಸರಿಯಾಗಿ ಎಳ್ಕೊಂಡು ನೋಡ್ಕೊಂಡು ಗಂಟು ಹಾಕೋಬೇಕು. ಇಲ್ಲಿ ಗಂಟು ಹಾಕೊಂತೀನಿ ಇವಾಗ ನಾನು. ಇಲ್ಲಿಗೆ ಗಂಟು ಹಾಕೊಂತೀನಿ. ಒಂದೆರಡು ಮೂರು ಗಂಟು ಹಾಕೊಳ್ಳಿ, ಬಿಗಿಯಾಗಿರುತ್ತೆ.
ಈ ಕಡೆ ಮತ್ತು ಎರಡು ಕಡೆಗೂ ಕೂಡ ನಾನಿವಾಗ ಎರಡು ಗಂಟು ಹಾಕಿದ್ದೀನಿ. ಇವಾಗ ತಾಳಿಗೆ ಯಾವ ರೀತಿ ಕಟ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ರೀತಿ ಉಕ್ಕು ಮಾಡಿಸ್ಕೊಂಡ್ರೆ ಇದಕ್ಕೆ ಉಕ್ಕು ಈ ರೀತಿ ಬೇಕಾಗುತ್ತೆ. ಚಿನ್ನದಿದ್ರೆ ಈ ತರ ಬಂದಿರುತ್ತೆ, ಇರ್ಲಿಲ್ಲ ಅಂದ್ರೆ ಈ ರೀತಿ ಮಾಡಿಸ್ಕೋಬೇಕಾಗುತ್ತೆ. ಈ ರೀತಿ ರಿಂಗ್ ಬೇಕಾಗುತ್ತೆ. ನಿಮ್ಮ ಹತ್ರ ರಿಂಗ್ ಇರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಬಂಗಾರದ ಅಂಗಡಿಗೆ ಹೋದ್ರೆ ಮಾಡ್ಕೊಡ್ತಾರೆ, ಕೆಲವೊಂದ್ ಕಡೆ
ಮಾಡ್ಕೊಡೋರು ಸಿಗೋದಿಲ್ಲ. ಅವಾಗ ಯಾವ ರೀತಿ ಮಾಡ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ನೀವು ಸಾಮಾನ್ಯವಾಗಿ ಕೀ ಬೆಂಚ್ ತಗೊಂಬಂದಿರ್ತೀರಲ್ಲ, ಕೀ ಬೆಂಚಿಂದ ಈ ರೀತಿ ಇರುತ್ತಲ್ಲ, ಈ ಉಕ್ಕನ್ನ ನೀವು ಇದಕ್ಕೆ ಈ ರೀತಿ ಹಾಕೊಳ್ಳೋಕೆ ಬಳಸ್ಕೋಬಹುದು. ಯಾವ ರೀತಿ ಅಂತ ನಾನು ನಿಮಗೆ ಇವಾಗ ತೋರ್ಸ್ಕೊಡ್ತೀನಿ. ಇದು ನೋಡಿ ಲಾಕ್ ಆಗಿದೆ. ಒಂದು ಕಟಿಂಗ್ ಪ್ಲೇಯರ್ ತಗೊಳ್ಳಿ, ಇಲ್ಲಿದೆಯಲ್ಲ ಸಣ್ಣ ಕಟಿಂಗ್ ಪ್ಲೇಯರ್ ತಗೊಳ್ಳಿ, ಇಲ್ಲ ದೊಡ್ಡ ಕಟಿಂಗ್ ಪ್ಲೇಯರ್ ತಗೊಳ್ಳಿ. ನಾನು ಇದರಲ್ಲಿ ಒಂದು ಲಾಕನ್ನು ತಕ್ಕಂತ ಇದ್ದೀನಿ ನೋಡಿ, ಓಪನ್ ಆಯ್ತು. ಈ ರೀತಿ ನೀವು ಬಂಗಾರದ ಅಂಗಡಿಗೆ ಹೋದ್ರೆ ಈ ರೀತಿ ಹಿಂಗೆ ದುಂಡು ಮಾಡ್ಕೊಡ್ತಾರೆ. ಪಾಪ ಇದು ತಂತಿ ಹೇಳೋಕೆ ನಾನು ಕಟಿಂಗ್ ಪ್ಲೇಯರಲ್ಲಿ ಇದನ್ನೇ ತೆಗ್ದಿದ್ದೀನಿ. ಎಮರ್ಜೆನ್ಸಿ ಇದನ್ನ ಮಾಡ್ಕೋಬಹುದು. ಹಳ್ಳಿ ಜನಗಳಿಗೆ ಸಿಟಿಗೆ ಹೋಗಿ ಇವನ್ನೆಲ್ಲ ಮಾಡ್ಸ್ಕೊಂಬರಕ್ಕಾಗ್ಲಿಲ್ಲ ಅಂದ್ರೆ ಈ ರೀತಿನ ಬಳಸ್ಕೊಳ್ಳಿ. ಕೀ ಬೆಂಚ್ ಇದ್ರೆ ವೇಸ್ಟ್ ಈ ಥರದ ಕೀ ಬೆಂಚ್ ಅಂತೂ ಮನೇಲಿ ಇರ್ತವೆ, ಅದರಲ್ಲಿ ಲಾಕನ್ನೇ ಇವಾಗ ತಕ್ಕೊಂಡಿದ್ದೀನಿ ನಾನು. ಇವಾಗ ಇದನ್ನ ಗಂಟಾಕಿ ತೋರಿಸ್ತೀನಿ ನಾನು ನಿಮಗೆ. ಇವಾಗ ಇದು ಪೋನ್ಸ್ ಇಟ್ಕೊಂಡಿದ್ದೀನಿ, ರೆಡಿ ಇದೆ. ಇದನ್ನ ಕಟ್ ಮಾಡ್ಕೊಂತ ಇದ್ದೀನಿ ಇಲ್ಲಿಗೆ. ಇದ್ರೊಳಗೆ ಪೋಣ್ಸಕ್ಕೆ ಸರಿ ಹೋಗಲ್ಲ ಅಂದ್ಬಿಟ್ಟು ದೀಪದಲ್ಲಿ ಸ್ವಲ್ಪ ಸುಟ್ಕೊಂತ ಇದ್ದೀನಿ. ಸುಟ್ಕೊಂಡ್ರೆ 4 ಎಳೆಗಳಿರೋದು ಅಂಟ್ಕೊಳ್ಳುತ್ತೆ ನಮಗೆ, ಅದ್ರೊಳಗೆ ಪೋಣ್ಸಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಬಿಸಿ ಆದ್ರೆ ಸಾಕು. ಆಗಿದೆ. ಇವಾಗ ಇದ್ರೊಳಗೆ ಇದನ್ನ ಹಾಕ್ಬಿಟ್ಟು, ಇವಾಗ ಇದನ್ನ ಇದ್ರೊಳಗಡೆ ಹಾಕ್ಬಿಟ್ಟು ಇವಾಗ ನಾವು ಇದನ್ನ ಗಂಟು ಹಾಕೋಬೇಕು ಕಾಚ್ಕೊಳ್ಳಂಗೆ ಬಿಗಿಯಾಗಿ ಈ ರೀತಿ. ನೋಡಿ, ಇದು ಒಂದೊಂದು ಸಿಂಗಲ್ ಆಗಿದ್ರೆ ನಮ್ಗೆ ಹಿಂಗೆ ದಾಡ್ಸಕ್ಕೆ ಬರ್ತಿರಲ್ಲ, ಅದಕ್ಕೋಸ್ಕರ ಈ ರೀತಿ ನೀವು ಗಂಟು ಹಾಕೊಳ್ಳಿ. ಈ ರೀತಿ ಮಾಡಿ ಇದನ್ನ ದೀಪದಕ್ಕೆ ಸುಟ್ಟು ಬಿಡಿ, ಸ್ವಲ್ಪ ಸುಟ್ಟು ಹೀಗೆ ಅಂಟಿಸ್ಬಿಡಿ. ನೋಡಿ, ಈ ರೀತಿ ಉಕ್ಕು ನಮ್ಮದು ರೆಡಿ ಆಯ್ತು. ಇವಾಗ ನೋಡಿ, ಇದನ್ನು ಕೂಡ ಪೋಣಿಸ್ ತೋರಿಸ್ತೀನಿ ನಾನು. ಇವಾಗ ಇದ್ರೊಳಗೆ ಹಾಕೊಂತ ಇದ್ದೀನಿ ನಾನು. ಇಲ್ಲಿ ಹೊತ್ತ ತಗೊಂಬರ್ಬೇಕು ಇದ್ರ ಪಕ್ಕನೆ.
ಇದ್ರ ಪಕ್ಕನೇ ಕೂರ್ಬೇಕು ಗಂಟು ಬಂದು, ಆ ರೀತಿ ಗಂಟು ಹಾಕೊಳ್ಳಿ. ಹಂಗಾದ್ರೆ ಗ್ಯಾಪ್ ಆಗಲ್ಲ, ಹೊತ್ತ ಕರಿಮಣಿ ಪಕ್ಕದಲ್ಲೇ ಕೂತಂಗಾಗುತ್ತೆ ಅದು. ನೋಡಿ, ನೀವು ಯಾವುದೇ ಮಣಿ ಇದ್ರೆ ಈ ರೀತಿ ಪೋಣ್ಸ್ ಇಟ್ಕೊಂಬಿಡಿ, ಬೇಗ ಆಗುತ್ತೆ ನಿಮ್ಮ ಸರ ಪೋಣ್ಸೋದಾಗ್ಲಿ ಕಟ್ಕೊಳ್ಳೋದಾಗ್ಲಿ. ಈ ತಾಳಿ ಪೋಣ್ಸೋ ಕರಿಮಣಿ ಪೋಣಿಸ್ಬೇಕಾದ್ರೆ ಚಿಕ್ಕದು ಹಾಕೊಳ್ಳೋಕೆ ಇಷ್ಟ ಆಗ್ತಿರುತ್ತೆ, ಅದು ಪೋಣ್ಸೋದು ಕಷ್ಟ ಅಂದಾಗ ಈ ರೀತಿ ಪೋಣ್ಸ್ ನೋಡಿ. ದೊಡ್ಡದು ಕೂಡ ಪೋಣಿಸ್ಕೋಬಹುದು ಇದೇ ರೀತಿ ನೀವು. ನೋಡಿ, ಒಂದೆರಡು ಗಂಟೆ ಹಾಕೊಂಡೆ, ಮತ್ತೆ ಎಲ್ಲಿ ಗಂಟೆ ಹಾಕೊಂತ ಇದ್ದೀನಿ ನಾನು. ನೀವು ಈ ಥರದ್ದು ಉಕ್ಕಿಲ್ಲ ಅಂದ್ರೆ ನೀವು ಆರ್ಟಿಫಿಷಿಯಲ್ ಸರಗಳು ತಗೊಂಡ್ರೆ ಅದಕ್ಕೆ ಈ ಥರದ ಚೈನ್ಸ್ ಇದ್ದೇ ಇರುತ್ತೆ ಬ್ಯಾಕು, ಅದನ್ನಾರು ನೀವು ತಕ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಕರಿಮಣಿ ಸರ ಚಿಕ್ಕದಾಗಿ ಇದ್ರೂ ಗುಂಡು ಕೂಡ ನಾವು ಯಾವ ರೀತಿ ಪೋಣಿಸ್ಕೋಬೇಕು ಅಂತ ನಾನು ನಿಮಗೆ ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ಯಾರಾದರೂ ಪೋಣ್ಸಕ್ಕೆ ಕರಿಮಣಿ ಸರ ಪೋಣ್ಸಕ್ಕೆ ಕಷ್ಟಪಡ್ತಾ ಇದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಇವಾಗ ಪೋಣಿಸಿದ್ದೀನಿ ನಾನು. ಇದಕ್ಕೆ ಇವಾಗ ತಾಳಿ ಉಕ್ಕು ಹಾಕಿ ತೋರಿಸ್ತೀನಿ. ತಾಳಿಗೆ ಈ ತರ ಉಕ್ಕು ತರ ಮಾಡ್ಕೊಡಿ ಅಂದ್ರೆ ಅವ್ರು ಮಾಡ್ಕೊಡ್ತಾರೆ. ನೀವು ಈ ತರ ಲಾಕನ್ನ ಅದಕ್ಕೆ ಹಿಂಗೆ ಹಾಕೋಬೇಕು. ಹಾಕೊಂಡು ಇದನ್ನ ಬಿಗಿ ಮಾಡ್ಕೋಬೇಕು ಹಿಂಗೆ. ಈ ಕಡೆಯಿಂದ ಒಂದು ಬಿಗಿ ಮಾಡ್ಕೊಂಡ್ರೆ ನಿಮ್ದು ಕರಿಮಣಿ ಸರ ಪೋಣಿಸೋದು. ನಿಮ್ಮ ಕರಿಮಣಿ ಸರ ಬೇಗ ಕೂಡ ಪೋಣಿಸ್ಕೋಬಹುದು. ಚಿಕ್ಕದಾಗಿದ್ರು ಗುಂಡು ಬೇಗ ನೀವು ತಾಳಿನ ಪೋಣಿಸ್ಕೊಂಡ್ಬಿಡ್ಬೋದು. ನೋಡಿ, ಇಷ್ಟು ಚಿಕ್ಕದಿದೆ ಗುಂಡು, ಒಂದು 10-15 ನಿಮಿಷದೊಳಗಡೆನೆ ನೀವು ಪೋಣಿಸ್ಕೊಂಡು ರೆಡಿ ಮಾಡ್ಕೊಂಡ್ಬಿಡ್ಬೋದು ಮಾಂಗಲ್ಯ ಸರನ. ನೋಡಿದ್ರಲ್ಲ ಫ್ರೆಂಡ್ಸ್, ಕರಿಮಣಿ ಸರನ ಹೇಗೆ ಬೇಗ ಪೋಣಿಸ್ಕೋಬಹುದು ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಯೂಟ್ಯೂಬ್ ಸ್ನೇಹಿತರೆ.